Hello all, welcome back to Halli Meshtru English YouTube channel. ಇವತ್ತಿನ ಒಂದು ತರಗತಿ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಯಾಕೆ ಅಂತಂತ ಹೇಳ್ತಾ ಇದ್ದೇನೆ ಅಂತಂದ್ರೆ, ಈ ಹಿಂದಿನ ತರಗತಿಯಲ್ಲಿ there is, there are ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಇವುಗಳನ್ನ ಪ್ರೆಸೆಂಟ್ ಅಲ್ಲಿ ಹೇಗೆ ಬಳಸಬೇಕು, ಪಾಸ್ಟ್ ಅಲ್ಲಿ ಹೇಗೆ ಬಳಸಬೇಕು, ಪ್ರೆಸೆಂಟ್ ಅಲ್ಲಿ ಯಾವ ಬಿ ಫಾರ್ಮ್ ಬಳಸಬೇಕು, ಪಾಸ್ಟ್ ಅಲ್ಲಿ ಯಾವ ಬಿ ಫಾರ್ಮ್ ಅನ್ನು ಬಳಸಬೇಕು, ಅದರ ಅರ್ಥ ಏನಾಗುತ್ತೆ ಅನ್ನೋದರ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನ ಒಂದು ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಬಿಫೋರ್ that one, ಯಾರೆಲ್ಲ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ದೀರಿ, ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಾವು ಮಾಡ್ತಕ್ಕಂಥ ಹೊಸ ಹೊಸ ವಿಡಿಯೋಗಳು ನಿಮಗೆ ಸಿಗ್ಬೇಕಾದ್ರೆ ದಯವಿಟ್ಟು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಳ್ಳಿ, so that you can get the video. Okay, let's get into the class. There is, there was. There is ಅಂದ್ರೆ ಇದೆ. ನೋಡಿ, ಇದೆ ಅಂದ್ರೆ ಏನು? ಪ್ರೆಸೆಂಟ್, ಈಗಿದೆ ಅಂತ ಅರ್ಥ. There was ಅಂದ್ರೆ ಅಲ್ಲಿ ಇತ್ತು. There is ಇದೆ, there was ಇತ್ತು. ನೋಡಿ, ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಇದೆ, ಇತ್ತು. There is ಅಂದ್ರೆ ಇದೆ, there was ಅಂದ್ರೆ ಇತ್ತು. ಇವೆರಡು ಸಿಂಗ್ಯುಲರ್. ಸಿಂಗ್ಯುಲರ್ ನೌನ್ಗಳಿದ್ದಾಗ ನಾವು ಬಳಸ್ತೇವೆ. There are ಇದ್ದಾರೆ, ಇದಾವೆ ಅಂತ ಅರ್ಥ. ಇದ್ರು, ಇದ್ದವು. ನೋಡಿ, present past, present past, present past. There is ಅಂದ್ರೆ ಇದೆ, there was ಅಂದ್ರೆ ಇತ್ತು. ಸಿಂಗುಲರ್ ಇದ್ದಾಗ. There are, there were ಅಂದ್ರೆ ಪ್ಲೂರಲ್ಗಳಿದ್ದಾಗ. ಸಿಂಗುಲರ್ ಅಂದ್ರೆ ಒಂದಿದ್ದಾಗ, ಪ್ಲೂರಲ್ ಇದ್ದಾಗ there are ಅಂದ್ರೆ ಪ್ರೆಸೆಂಟ್ ಅಲ್ಲಿ ಬಳಸ್ತೇವೆ, there were ಅನ್ನೋದನ್ನ ಪಾಸ್ಟ್ ಅಲ್ಲಿ ಇದ್ವು ಅಂತ ಹೇಳಿಕೆ ಬಳಸ್ತೇವೆ. ಮೊದಲು ಇದನ್ನ ಅರ್ಥ ಮಾಡ್ಕೊಳ್ಳೋಣ ನಾವು. ಓಕೆ, ಇಲ್ಲಿ ನಾನು ಹಿಂದಿನ ಕ್ಲಾಸ್ ಅಲ್ಲಿ ಅದರ ಬಗ್ಗೆ ಡಿಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಈಗ ನಾನು ಸ್ವಲ್ಪ ಅಷ್ಟೇ ಹೇಳ್ಬಿಡ್ತೇನೆ, ಯಾಕಂತಂದ್ರೆ ಬಹಳ ಲೆಂತಿ ಆಗ್ಬಿಡುತ್ತೆ ಕ್ಲಾಸ್. ಹಾಗಾದ್ರೆ there is ಅನ್ನ ಯಾವಾಗ ಬಳಸ್ತೇವೆ? ಸಿಂಗ್ಯುಲರ್ ನೌನ್, ಎಸ್ ಎನ್ ಅಂದ್ರೆ ನಾನು ಶಾರ್ಟ್ ಆಗಿ ಬರ್ದೇನೆ ಸಿಂಗ್ಯುಲರ್ ನೌನ್. ಸಿಂಗ್ಯುಲರ್ ಅಂದ್ರೆ ಒಂದು ಅಂತ ಅರ್ಥ. ಎ ಆನ್ ನಲ್ಲಿ ಬಳಸ್ತೇವೆ. ಸಿಂಗ್ಯುಲರ್ ನೌನ್ಗಳಿದ್ದಾಗ ಎ ಆನ್ ಅನ್ನ ಬಳಸ್ತೇವೆ. ಆನ್ ಅನ್ನ ಓವೆಲ್ಸ್ ಇದ್ದಾಗ ಅದು ಬಳಸ್ತೇವೆ, ಅ ಅನ್ನ ಕಾನ್ಸೋನೆಂಟ್ ಇದ್ದಾಗ ಬಳಸ್ತೇವೆ.
ಇಲ್ಲಿ ನೋಡಿ, there is ಅನ್ನ ಅನ್ಕೌಂಟೇಬಲ್ ನೌನ್ ಇದ್ದಾಗ ಬಳಸ್ತೇವೆ. ಅನ್ಕೌಂಟೇಬಲ್ ನೌನ್ ಅಂತಂದ್ರೆ ಈಗಿನ ಹಿಂದಿನ ಕ್ಲಾಸಲ್ಲಿ ಹೇಳಿದ್ದೀನಿ, ಮೊಸರು, ಹಾಲು, ಮಜ್ಜಿಗೆ ಇವುಗಳೆಲ್ಲ ಅನ್ಕೌಂಟೇಬಲ್ ನೌನ್. ಓಕೆ, ನೋಡಿ, there is a doll on the chair. ಆ ಕುರ್ಚಿಯ ಮೇಲೆ ಏನಿದೆ? ಗೊಂಬೆ ಇದೆ. ಅಂದ್ರೆ ಈಗ ಸದ್ಯ ಇದೆ ಅಂತ ಅರ್ಥ. ಏನ ಅರ್ಥ? There is a doll on the chair. ಹೋಗು, ಕುರ್ಚಿಯ ಮೇಲೆ ಒಂದು ಗೊಂಬೆ ಇದೆ, ತಗೊಂಡ್ ಬಾ. ಅಂದ್ರೆ ಈಗ ಇದೆ ಅಂತ ಅರ್ಥ. ಅಂದ್ರೆ ನಾವು ಮತ್ತೊಬ್ಬರಿಗೆ ಆ ವಸ್ತುವಿನ ಬಗ್ಗೆ ನಾವು ಹೇಳ್ತಾ ಇದ್ದೇವೆ. There is a doll on the chair, please go and bring that one. ಅದನ್ನ ಹೋಗಿ ತಗೊಂಡ್ ಬಾ. ಇದನ್ನ ನಾವು ಇಲ್ಲ ಅಂತ ಹೇಳಿಕ್ಕೆ ಹೇಗ್ ಮಾಡೋದು? ನೆಗೆಟಿವ್ ಅಂತ ಇಲ್ಲ ಅಂತ ಹೇಳಿಕ್ಕೆ ಹೇಗ್ ಮಾಡೋದು? There isn't a doll on the chair. ಆ ಕುರ್ಚಿಯ ಮೇಲೆ ಗೊಂಬೆ ಇಲ್ಲ. There isn't a doll. Is plus not ಅನ್ನು ಸೇರಿಸಿದಾಗ ಇಸಂಟ್ ಅಂತ ಆಗುತ್ತೆ. There isn't a doll on the chair. ಅಲ್ಲಿ ಕುರ್ಚಿಯ ಮೇಲೆ ಗೊಂಬೆ ಇಲ್ಲ. ಇದನ್ನ ಪ್ರಶ್ನೆ ಹೇಗ್ ಮಾಡೋದು? ಇದು ನೆಗೆಟಿವ್ ಸೆಂಟೆನ್ಸ್ ಆಯ್ತು. Is there a doll on the chair? ಆ ಕುರ್ಚಿಯ ಮೇಲೆ ಗೊಂಬೆ ಇದೆಯಾ? ಈ ಪ್ರೆಸೆಂಟ್ ಅಲ್ಲಿ ಕೇಳ್ತಾ ಇದ್ದೇವೆ ನಾವು ಒಬ್ಬರನ್ನ. Is there a doll on the chair? ನೋಡಿ, ನಮ್ಮ ಟೋನು ಕೂಡ ಚೇಂಜ್ ಆಗುತ್ತೆ. Is there a book on the table? Is there a pen on the chair? ಈ ರೀತಿ ನಾವು ನೋಡಿ, ಈಸ್ ಮೊದಲಿಗೆ ಬಳಸಬೇಕು, ದೇರ್ ಅನ್ನ ಆ ನಂತರ ಬಳಸಬೇಕು. Is there a doll on the chair? ಆ ಕುರ್ಚಿಯ ಮೇಲೆ ಗೊಂಬೆ ಇದೆಯಾ? ಪ್ರಶ್ನೆ. ಇದನ್ನ negative plus interrogative sentence, yes or no. Isn't there a doll on the chair? ಆ ಕುರ್ಚಿಯ ಮೇಲೆ ಗೊಂಬೆ ಇರ್ಲಿಲ್ವಾ? ಇರ್ಲಿಲ್ವಾ? ನೋಡಿ, ಹೌದಾ ಇಲ್ಲ, ಇತ್ತ ಅಥವಾ ಇಲ್ಲ ಅಂತ ಕೇಳಿಕ್ಕೆ ಬಳಸ್ತೇವೆ. ಇದು ಪ್ರೆಸೆಂಟ್ ಅಲ್ಲಿ ಆಯ್ತು. ಇದನ್ನ ಈಸ್ ಅಂದ್ರೆ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬಿ ಫಾರ್ಮ್ ಬಳಸ್ತೇವೆ, ವಾಸ್ ಅನ್ನೋದನ್ನ ಪಾಸ್ಟ್ ಅಲ್ಲಿ ಬಳಸ್ತೇವೆ. ಈಸ್ ಅಂದ್ರೆ ಇದೆ ಅಂತ, ವಾಸ್ ಅಂದ್ರೆ ಇತ್ತು ಅಂತ. ಇದೆ ನೋಡಿ, ಅದೇ ಒಂದು ಉದಾಹರಣೆ ತಗೊಳ್ಳಿ. ಇಲ್ಲಿ ಏನ್ ಚೇಂಜ್ ಮಾಡಿದ್ದೇನೆ ಅಂದ್ರೆ ವಾಸ್ ಅಷ್ಟೇ ನಾವು ಚೇಂಜ್ ಮಾಡಿದ್ವಿ. Is past tense, was a an singular ನೌನ್ಗಳಿದ್ದಾಗ S N, ಹೌದಾ? There was a doll on the chair. Chair ಮೇಲೆ ಗೊಂಬೆ ಇತ್ತು. ನೋಡಿ, ಚೇರ್ ಮೇಲೆ ಗೊಂಬೆ ಇದೆ, ಚೇರ್ ಮೇಲೆ ಗೊಂಬೆ ಇತ್ತು ಅಂದ್ರೆ ಏನ್ ವ್ಯತ್ಯಾಸ? ಈಗ ಇದೆ ಅಂತ ಅರ್ಥ ಈಸ್ ಅಂದ್ರೆ, ವಾಸ್ ಅಂದ್ರೆ ಇತ್ತು, ಈಗ ಇಲ್ಲ ಅಂತ ಅರ್ಥ. ಅಲ್ಲಿ ಬೇರೆ ಏನೋ ಒಂದು ವಸ್ತು ಇದೆ. There was a doll on the chair. ಆ ಚೇರ್ ಮೇಲೆ ಗೊಂಬೆ ಇತ್ತು, ಆದ್ರೆ ಈಗ ಇಲ್ಲ, ನನ್ಗೆ ಕಾಣಿಸ್ತಾ ಇಲ್ಲ, ಅದು ಯಾರು ಎತ್ಕೊಂಡಿದ್ದಾರೆ. There was a doll on the chair. Chair ಮೇಲೆ ಅಥವಾ ಕುರ್ಚಿಯ ಮೇಲೆ ಗೊಂಬೆ ಇತ್ತು, ಪಾಸ್ಟ್ ಟೆನ್ಸ್ ಅಲ್ಲಿ ಹೇಳ್ತೇವೆ, ಈ ಹಿಂದೆ ಇತ್ತು ಅಂತ ಹೇಳಿಕೆ. ಇದನ್ನ ಇಲ್ಲ ಅಂತ ಹೇಳಿಕೆ, there wasn't a doll on the chair. Chair ಮೇಲೆ, ಕುರ್ಚಿಯ ಮೇಲೆ ಗೊಂಬೆ ಇಲ್ಲ, ಇದ್ದಿದ್ದಿಲ್ಲ ನಾನು ನೋಡಿದಾಗ ಅಂತ ಹೇಳ್ತೇವೆ. Wasn't, was plus not wasn't. Was there a doll on the chair? ಆ ಕುರ್ಚಿ ಮೇಲೆ ಗೊಂಬೆ ಇತ್ತಾ?
ಪಾಸ್ಟ್ ಟೆನ್ಸ್ ಅಲ್ಲಿ ಕೇಳ್ತೇವೆ. ಇದ್ದಿತ್ತ, ಇತ್ತ, ಈ ರೀತಿ ಪಾಸ್ಟ್ ಅಲ್ಲಿ ಕೇಳ್ತೇವೆ. Wasn't there a doll on the chair? ಕುರ್ಚಿ ಮೇಲೆ ಗೊಂಬೆ ಇರ್ಲಿಲ್ವಾ? ಈ ರೀತಿ ನಾವು ಪ್ರೆಸೆಂಟ್ ಪಾಸ್ಟ್ ನೀವು ಇದೇ ರೀತಿ ಬಳಸ್ಕೋತಾ ಹೋಗಿ. ಪ್ರೆಸೆಂಟ್ ಅಲ್ಲಿ ಅಂದ್ರೆ ಈ ಇದೆ ಅಂತ ಹೇಳಿಕೆ ಈಸ್ ಅನ್ನ ಬಳಸ್ತೇವೆ ಯಾವಾಗ? ಸಿಂಗುಲರ್ ನೌನ್ ಇದ್ದಾಗ. ವಾಸ್ ಅನ್ನ ಎಲ್ಲಿ ಬಳಸ್ತೇವೆ? ಪಾಸ್ಟ್ ಟೆನ್ಸ್ ಅಲ್ಲಿ ಸಿಂಗುಲರ್ ನೌನ್ ಇದ್ದಾಗ. ಇದನ್ನ ಪ್ಲೂರಲ್ ನೌನ್ಸ್, ಪ್ಲೂರಲ್ ಅಂದ್ರೆ ಒಂದಕ್ಕಿಂತ ಹೆಚ್ಚು ವಸ್ತುಗಳಿದ್ದಾಗ ಪ್ಲೂರಲ್ ನೌನ್ ಅಂತ ಬಳಸ್ತೇವೆ. They are, there were. ನೋಡಿ, There are dolls on the chair.
ನಮ್ಮ
ನೋಡಿ, there is a doll on the chair ಅಂದ್ರೆ ಸಿಂಗುಲರ್ ಇದೆ. There are dolls on the chair, ಏನ್ ವ್ಯತ್ಯಾಸ ಆಯ್ತು? ಆರ್ ಆರ್ ಅಂದ್ರೆ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಪ್ಲೂರಲ್ ವಸ್ತುಗಳ ಬಗ್ಗೆ ಒಂದಕ್ಕಿಂತ ಹೆಚ್ಚು ವಸ್ತುಗಳಿದ್ದಾಗ ಈ ಪ್ರೆಸೆಂಟ್ ಅಲ್ಲಿ ಹೇಳಿಕೆ ಆರ್ ಅನ್ನ ಬಳಸ್ತೇವೆ.
ಎಲ್ಲಿ ಏನ್ ಮಾಡಿದ್ರಿ?
ನೋಡಿ, ಡಾಲ್ಸ್, ಇಲ್ಲಿ ನೋಡಿ ಡಾಲ್, ಯಾಕೆ ಒಂದೇ ಇದೆ. ಇಲ್ಲಿ ಡಾಲ್ಸ್. ಕುರ್ಚಿಯ ಮೇಲೆ ಈಗ ಗೊಂಬೆಗಳಿವೆ, ಹೋಗಿ ತಗೊಂಡ್ ಬಾ. ಇದಾವೆ ಅಂದ್ರೇನು? ಈಗ ಆರ್ ಅಂದ್ರೇನು? ಇದಾವೆ ಅಂತ ಅರ್ಥ. ಇದನ್ನ ಇಲ್ಲ ಅಂತ ಹೇಗೆ ಹೇಳೋದು? There aren't dolls on the chair. ಕುರ್ಚಿಯ ಮೇಲೆ ಗೊಂಬೆಗಳು ಇಲ್ಲ. ಇಲ್ಲಿ ಗೊಂಬೆ ಇಲ್ಲ ಅಂತ ಹೇಳಿದ್ವಿ, ಇಲ್ಲಿ ಗೊಂಬೆಗಳು ಇಲ್ಲ. ಗೊಂಬೆಗಳು ಅಂದ್ರೆ ಬಹುವಚನ. ಇದನ್ನ ಪ್ರಶ್ನೆ ಮಾಡುದು, Are there dolls on the chair? ಕುರ್ಚಿ ಮೇಲೆ ಗೊಂಬೆಗಳಿವೆಯಾ? ಪ್ರಶ್ನೆ ಮಾಡ್ತಾ ಇದ್ದೇವೆ. Are there pens on the table? Table ಮೇಲೆ ಗೊಂಬೆಗಳಿವೆಯಾ ಅಥವಾ ಪೆನ್ಗಳಿವೆಯಾ?
ಐಟಮ್ಸ್ ಬಂತು ಅಮೌಂಟ್.
ನೋಡಿ, ಇದನ್ನ yes or no, interrogative plus negative sentence. Aren't there dolls on the chair? ಕುರ್ಚಿ ಮೇಲೆ ಗೊಂಬೆಗಳಿರ್ಲಿಲ್ವಾ? ಗೊಂಬೆಗಳು, ಗೊಂಬೆಗಳಿರ್ಲಿಲ್ವಾ? ಬಹುವಚನ. ಇದು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಪ್ಲೂರಲ್ ನೌನ್ಸ್ ಗಳಿದ್ದಾಗ ಬಳಸಿದ್ವಿ. ಇದನ್ನ ಪಾಸ್ಟ್ ಟೆನ್ಸ್ ಅಲ್ಲಿ ಪ್ಲೂರಲ್ ನೌನ್ಸ್ ಗಳ ಬಗ್ಗೆ ಹೇಳುವಾಗ ಯಾವ ರೀತಿ ಬಳಸಬೇಕು? ಆರ್ ಇದ್ದದನ್ನ ವರ್ ಅಂತ ನಾವು ಬಳಸ್ತೇವೆ. ಅದೇ ರೀತಿ ಪ್ಲೂರಲ್ ನೌನ್ಸ್ ನೋಡಿ, There is a doll on the chair, there was a doll on the chair, there are dolls on the chair, there were dolls on the chair. Chair ಮೇಲೆ, ಕುರ್ಚಿಗಳ ಮೇಲೆ ಗೊಂಬೆಗಳು ಇದ್ದವು, ಇದ್ದಿದ್ವು, ಇದ್ದುವು. ಇದ್ದಾವೆ ಬೇರೆ, ಇದ್ದಾರೆ ಬೇರೆ. ಇದ್ವು ಅನ್ನೋದನ್ನ ಈ ಹಿಂದೆ ಇದ್ವು ಅಂತ ಹೇಳಿಕೆ ನಾವು ಬಳಸ್ತೇವೆ. There were dolls on the chair. ಕುರ್ಚಿ ಮೇಲೆ ಗೊಂಬೆಗಳು ಇದ್ವು. ಹೀಗೆ ಕಾಣಿಸ್ತಾ ಇಲ್ಲ, ಏ ಬೇರೆ ಒಂದು ವಸ್ತು ಇದೆ ಅಂತ ಅರ್ಥ. There weren't dolls on the chair. ಕುರ್ಚಿಯ ಮೇಲೆ ಗೊಂಬೆಗಳು ಇದ್ದಿರ್ಲಿಲ್ಲ, ಇದ್ದಿಲ್ವಾ, ಇದ್ದಿಲ್ಲ, ಇಲ್ಲ ಅಂತ ಹೇಳ್ತೀವಿ.
ಅದೇ ರೀತಿ ನೋಡಿ, ಪ್ರಶ್ನೆಯನ್ನ ಹೇಗೆ ಮಾಡೋದು? ಈ ವರ್ ಅನ್ನ ಮೊದಲಿಗೆ ಬಳಸಬೇಕು, ಆ ನಂತರ ದೇರ್ ಅನ್ನ ನಾವು ಬಳಸಬೇಕು. Were there dolls on the chair? ಕುರ್ಚಿ ಮೇಲೆ ಗೊಂಬೆಗಳು ಇದ್ದಿರ್ಲಿಲ್ವಾ? ಈ ಹಿಂದೆ ಕೇಳಲಿಕ್ಕೆ ಬಳಸ್ತೇವೆ. ಇದನ್ನ ಇಂಟ್ರಾಗೇಟಿವ್ ಪ್ಲಸ್ ನೆಗೆಟಿವ್ ಸೆಂಟೆನ್ಸ್ ಅನ್ನು ಹೇಗೆ ಮಾಡೋದು? Weren't there dolls on the chair? ಕುರ್ಚಿಯ ಮೇಲೆ ಗೊಂಬೆಗಳು ಇದ್ದಿರ್ಲಿಲ್ವಾ? ನೋಡಿ, there is, there was, there are, there were ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ತರಗತಿಯಲ್ಲಿ ಸಂಪೂರ್ಣವಾಗಿ ಅದರ ಬಗ್ಗೆ ನಾವು ತಿಳ್ಕೊಂಡ್ವಿ. ಇದು ನಾವು ಬಿಗಿನರ್ಸ್ಗೆ ಬಹಳಷ್ಟು ಉಪಯೋಗವಾಗಿರ್ತಕ್ಕಂಥದ್ದು. ಇದೇ ಸ್ಟ್ರಕ್ಚರ್ ಅನ್ನ ನೀವು ಮಕ್ಕಳಿಗೂ ಕೂಡ ಮನೆಯಲ್ಲಿ ಹೇಳ್ಕೊಡಿ. ನೀವು ಕೂಡ ಇದೇ ರೀತಿ ನೀವು ಕೂಡ ಬಳಸ್ಕೋತಾ ಹೋಗಿ. ಆದ್ರೆ ಬಳಸುವಾಗ ನಾವು ಕೆಲವೊಂದಿಷ್ಟು ಸೂತ್ರಗಳನ್ನ ಏನಿದೆಲ್ಲ ಅದನ್ನ ಪ್ಲೀಸ್ ಫಾಲೋ ಅಪ್ ದೆಮ್. ಅಂದ್ರೆ ಸಿಂಗುಲರ್ ಇದ್ದಾಗ ಏನಂತ ಬಳಸಬೇಕು, ಪ್ಲೂರಲ್ ಇದ್ದಾಗ ಏನಂತ ಬಳಸಬೇಕು, ಕೌಂಟೇಬಲ್ ಇದ್ದಾಗ ಹೇಗೆ ಬಳಸಬೇಕು, ಅನ್ಕೌಂಟೇಬಲ್ ಇದ್ದಾಗ ಹೇಗೆ ಬಳಸಬೇಕು ಅನ್ನೋದ್ರ ಬಗ್ಗೆ ಡಿಟೇಲ್ ಆಗಿ ನಾನು ಈ ಮೂರು ಒಂದು ವಿಡಿಯೋದಲ್ಲಿ there is, there are, there is, there was, there are, there were ಬಗ್ಗೆ ನಾವು ತಿಳ್ಕೊಂಡ್ವಿ. ಇದನ್ನ ಸ್ಕಿಪ್ ಮಾಡದೆ ನೀವು ನೋಡ್ಕೊಂತ ಹೋಗಿ ಅದನ್ನ ನೋಟ್ಸ್ ಮಾಡಿ ನೀವು ಕೂಡ ಮನೆಯಲ್ಲಿ ಇಂಗ್ಲಿಷ್ ಅನ್ನ ಕಲಿಬಹುದು. ಸೊ ಇವತ್ತಿನ ಒಂದು ತರಗತಿಯಲ್ಲಿ ನಾವು ಏನಂತಂದ್ರೆ ಅದರ ಬಗ್ಗೆ ತಿಳ್ಕೊಂಡ್ವಿ. ಅದೇ ರೀತಿ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇದೇ ರೀತಿ ಮತ್ತು ನಾಳೆ ಒಂದು ವಿಡಿಯೋದಲ್ಲಿ ಬೇರೆ ಬೇರೆ ಒಂದು ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಜೊತೆಗೆ ಸೇರ್ತೀನಿ. ಓಕೆ, ಅಲ್ಲಿವರೆಗೂ have a nice day. Thank you.